ಚಿನ್ನಘಟ್ಟದಲ್ಲಿ ಒಂದು ಅಂಗನವಾಡಿ ಕಟ್ಟಡವನ್ನು ಹೊಸದಾಗಿ ನೂತನವಾಗಿ ನಿರ್ಮಾಣ ಮಾಡುವಂಥ ಅಂಗನವಾಡಿ ಕಟ್ಟಡ ಪ್ರಾರಂಭ ಮಾಡೋದು ಮತ್ತು ಇಲ್ಲೊಂದು ಪ್ರಾರಂಭ ಮಾಡಿದ್ವಿ. ಎರಡೂ ಸಹ ಒಂದು ಸರ್ಕಾರದ ಶಿಶು ಅಭಿವೃದ್ಧಿ ಇಲಾಖೆಯ ಒಂದು ಅನುದಾನ ಮತ್ತು ಇದು ನರೇಗಾ ಕನ್ವರ್ಜೆನ್ಸ್ ಬಳಸ್ಕೊಂಡು ಮಾಡಿರುವಂಥ ಕಾರ್ಯಕ್ರಮ ಎರಡು. ಅದೊಂದು 16.5 ಲಕ್ಷ, ಇದೊಂದು 8 ಲಕ್ಷ ಚಿಲ್ಲರೆ. ಹಾಗೆ ಎರಡು ಕಾಮಗಾರಿನೂ ಇವತ್ತು ಸಂಪೂರ್ಣವಾಗಿ ಕೆಲಸ ಮುಗಿದಿದೆ. ಹಾಗಾಗಿ ಇವತ್ತು ಸರ್ಕಾರದ ಒಂದು ಕಾರ್ಯಕ್ರಮ ಅದನ್ನು ಉದ್ಘಾಟನೆ ಮಾಡಿದ್ದೀವಿ. ಆ ಸಂದರ್ಭದಲ್ಲಿ ಅಲ್ಲೂ ಸಹ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಉಪಾಧ್ಯಕ್ಷರು, ಇಲ್ಲೂ ಸಹ ಎಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮದ ಮುಖಂಡರು ಕೂಡ ಇವತ್ತು ಉದ್ಘಾಟನೆ ಮಾಡಿದ್ದೀವಿ.
ಸರ್, ಶಿಕ್ಷಣ ಇಲಾಖೆ ಸಾಕಷ್ಟು ಅನುದಾನಗಳು ತಂದು ಮಾಡ್ತಾ ಇದ್ದಾರೆ. ಆದರೆ ಸರ್ಕಾರಿ ಶಾಲೆಗಳು ತಾಲೂಕುಗಳು ಕೂಡ ಸಾಕಷ್ಟು ಮುಚ್ಚುತ್ತಾ ಇದೆ ಅನ್ನೋ ಆರೋಪ ಇದೆ. ಇದಕ್ಕೇನು ಸರ್ ಕಾರಣಗಳು ಏನು ಯಾಕೆ?
ಈಗ ತಮಗೆ ಗೊತ್ತಿರೋ ಹಾಗೆ ಪೋಷಕರಲ್ಲೂ ಸಹ ಇಂಗ್ಲೀಷ್ ವ್ಯಾಮೋಹ ಜಾಸ್ತಿ ಆಗ್ತಾ ಇದೆ. ಸರ್ಕಾರವೂ ಸಹ ಹಿಂದೆ ನಮ್ಮ ಕುಮಾರಣ್ಣವರು ಚುನಾವಣಾ ಪೂರ್ವದಲ್ಲಿ ಒಂದು KPSC ಶಾಲೆ ಕಾನ್ಸೆಪ್ಟ್ ಇಟ್ಕೊಂಡಿದ್ರು. ಏನು ಯಾವುದೇ ಒಂದು ಖಾಸಗಿ ಶಾಲೆ ಏನಿದೆ ಅದೆಲ್ಲ ಅಲ್ಲಿ ಬರಲುವಂಥ ಮೂಲಭೂತ ಎಲ್ಲ ಸೌಕರ್ಯಗಳು ಒಳಗೂಡಿ ಗ್ರಾಮ ಪಂಚಾಯತ್ ಹಂತದಲ್ಲಿ ಒಂದು ಹೈಟೆಕ್ ಶಾಲೆನ ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ರು. ಅದೇ ಕಾನ್ಸೆಪ್ಟು ಅದಕ್ಕಿಂತ ಪೂರ್ವದಲ್ಲೇ ಒಂದೆರಡು ಮೂರು ಶಾಲೆಗಳಾಗಿದೆ. ಇವತ್ತು ನಮ್ಮ ತಾಲೂಕಿನಲ್ಲೂ ಸಹ ತಾಲೂಕಿನ ಶತಮಾನೋತ್ಸವ ಒಂದು 100 ವರ್ಷ ತುಂಬಿರುವಂಥ ಒಂದು ಶಾಲೆ ಏರ್ಪೋರ್ಟ್ನ ಹೃದಯ ಭಾಗದಲ್ಲಿದೆ. ಅಲ್ಲೂ ಸಹ 2019ರಿಂದ ಪೂರ್ವದಲ್ಲಿ 156, 160 ಮಕ್ಕಳಿತ್ತು. KP Karnataka public ಶಾಲೆ ಮಾಡಿದ್ಮೇಲೆ ಏನು ಒಂದು ಮಕ್ಕಳಿಗೆ ಕಲಿಕೆಗೆ ಬೇಕಾದಂಥ ಎಲ್ಲ ಮೂಲಭೂತವಾದ ಸೌಕರ್ಯಗಳನ್ನ ಒದಗಿಸ್ಕೊಟ್ಟ ನಂತರ ಅದು ಇವತ್ತು 2500ರಿಂದ 600 ಮಕ್ಕಳಾಗಿದೆ. ಅದಕ್ಕೆ ಪೋಷಕರು ಸಹ ಸರ್ಕಾರದಿಂದ ಸಂಪೂರ್ಣವಾಗಿ ಮೂಲಭೂತ ಸೌಕರ್ಯಗಳು ಕೊರತೆ ಆದ ಸಂದರ್ಭದಲ್ಲಿ ನಾವು ವಂತಿಗೆ ರೂಪದಲ್ಲಿ, ದಾನದ ರೂಪದಲ್ಲಿ ಕೊಟ್ಟು ಆ ಶಾಲೆ ಅಭಿವೃದ್ಧಿಗೆ ಸಂಪೂರ್ಣವಾಗಿ ಸಹಕಾರ ಕೊಡ್ತಾ ಇದ್ದಾರೆ. ಆ ಒಂದು ಕಾನ್ಸೆಪ್ಟು ಎಲ್ಲ ಪಂಚಾಯತ್ ಮಟ್ಟದಲ್ಲೂ ಆಗಬೇಕು. ಈ ಸರ್ಕಾರಿ ಶಾಲೆ ಬಹುತೇಕ ಈ ಒಂದು ಪೋಷಕರು ಸಹ ಇಂಗ್ಲಿಷ್ ಮಕ್ಕಳ ಖಾಸಗಿ ಶಾಲೆಗೆ ಸೇರಿಸ್ಬೇಕು.